ಈ ಗಂಗಿ ಎಲ್ಗೋದ್ಲು ಮಂತಾಗಿರೋದ್ ಬಿಟ್ಟು? ಹಾ, ಎಲ್ಲಿಗೋ ಹೋಗ್ಬಿಡ್ತಾಳಪ್ಪ. ಇವ ಅಮ್ಮಯ್ಯನೂ ಇಲ್ಲ. ಹಾ, ಅದೆಲ್ಲಿಗೆ ಹೋತೋ ಏನ್ ಕತ್ತಿಯೋ ಒಂದು ಗೊತ್ತಿಲ್ಲ. ಲೇ ಗಂಗಿ, ಮಂತಾಗಿರ್ಲಾರ್ದೇನೆ ಎಲ್ಲಿಗೋ ಹೋಗ್ತೀಯ ನೀನು? ಹಾ, ಅಯ್ಯಯ್ಯಯ್ಯ, ಬಾ ಬಾ ಜಲ್ ಜಲ್ದು ಬಾ. ಒಂದ್ ಲೋಟನ ಕಾಪಿ ಕಾಸು ಕೊಡ್ ಬಾ, ಯಾಕನ ತಲೆ ನೋಯ್ತೈತಿ.
ತಲೆನೋವಂತೆ ತಲೆನೋವು. ನಿಮ್ಮ ಅಮ್ಮ ಮಾಡಿರೋ ಕೆಲಸ ಕೇಳಿದ್ರೆ ನಿನ್ ಹೊಟ್ಟೆ ನೋವೇ ಶುರುವಾಗುತ್ತೆ ಅನ್ಸುತ್ತೆ. ನೋಡಿಲಿ ಎಂತ ಕೆಲಸ ಮಾಡ್ಕೊಂಡ್ ಬಂದೈತೆ ನಿಮ್ಮ ಅಮ್ಮ ಇವತ್ತು. ಹೇಳಕ್ಕೆ ನಾಚಿಕೆ ಆಗುತ್ತೆ ಆ ವಿಷಯನ.
ಯಾಕೆ, ಏನ್ ಮಾಡ್ತೀನಿ ನಮ್ಮಮ್ಮಯ್ಯ? ಹಾ, ಏನ್ ಮಾಡ್ತೀಯ ಹೇಳು ಜಲ್ದಿ.
ಆ ಸಿದ್ದಜ್ಜ ಇಲ್ವೇ, ಅವಜ್ಜಿ ಲಕ್ಕಜ್ಜಿ ಬಿಟ್ಟು ಹೋಗಿತ್ತಲ್ಲ, ಆ ಅಜ್ಜಿನ ಮದ್ವೆ ಆಗಕ್ ಹೊರಟಿದಾರಂತೆ. ಹೋಗಿದ್ರಂತೆ ಅಲ್ಲೆಲ್ಲ ದೇವಸ್ಥಾನದಾಗೆ. ಆ ಅಜ್ಜಿ ಬಂದು ಮದ್ವೆ ನಿಲ್ಸಿ ಊರಿನ ಪಂಚಾಯತಿ ಕಲೆ ಹಾಕಿದ್ರು. ಎಲ್ಲಾರು ಸರ್ ಸರಿಯಾಗಿ ಬೈದ್ರು ನಿಮ್ಮ ಅಮ್ಮ ಇನ್ನ. ಹಾ, ಥೂ, ಏನಂತಾನ ಮಕ ಇಕ್ಕೊಂಡ್ ತಿರ್ಗಾಡ್ತಾರೋ ಇನ್ನ ಈ ಊರಾಗೆ ನಿಮ್ಮ ಅಮ್ಮಯ್ಯ ಅಂತನು. ನಾಚಿಕೆ ಆಗುತ್ತಪ್ಪ. ಥೂ, ಈ ವಯಸ್ಸಿನಾಗ ಇದೆಲ್ಲ ಬೇಕಿತ್ತೆ? ಹಾ, ನೋಡು, ಒಡವೆ ಆಸೆಗೆ ಆ ಅಜ್ಜನ್ ಮದ್ವೆ ಆಗಕ್ ಹೊರಟೈತೆ ನಿಮ್ಮ ಅಮ್ಮಯ್ಯ. ಇಂಥ ಕೆಲಸ ಯಾರಾನ ಮಾಡ್ತಾರೆ? ಹಾ.
ಹಾ, ಆ ಅಜ್ಜನ್ ಮದ್ವೆ ಆಗಕ್ ಹೊರಟಿತ್ತ ನಮ್ಮಮ್ಮಯ್ಯ? ಅಯ್ಯೋ ರಾಮ, ನೀನ್ ಹೇಳ್ತಾ ಇರೋದು ನಿಜ ನೀನೆ? ಹಾ, ಏನ್ ಸುಳ್ಳು ಸುಳ್ಳು ಹೇಳ್ತಾ ಇದೆಯೋ?
ನಾನೇ ಸುಳ್ಳು ಹೇಳೋಣ? ಹಾ, ಬೇಕಾದ್ರೆ ಯಾರನ್ನ ಕೇಳು, ಅಲ್ಲಿ ಬಂದಿರೋರ್ನ ಪಂಚಾಯತಿ ಹತ್ರ. ಹಾ, ಅವರೇ ಹೇಳ್ತಾರೆ ನಿಮ್ಮ ಅಮ್ಮನ ಬಂಡವಾಳ ಏನು ಅಂತಾನ. ಅಯ್ಯ ಥೂ. ಆಗೋ ಭಾಗ್ಯಕಾಯಿ ಬಂತು ನೋಡು. ಭಾಗ್ಯಕಾಯ, ನೀನೇ ಹೇಳು ಇವ್ರ ಅಮ್ಮ ಮಾಡಿರೋ ಕೆಲಸನ. ನಾನು ಹೇಳಿರೆ ನಂಬ್ತಿಲ್ಲ ಯಪ್ಪ, ನಾನೇ ಸುಳ್ಳು ಹೇಳ್ತಾ ಇದ್ದೀನಿ ಏನೋ ಅಮ್ಮಂಗೆ.
ಭಾಗ್ಯಕಯ್ಯ, ಇವಳು ಹೇಳಿದ್ದು ನಿಜ ನಂಗಾದ್ರೆ? ನಮ್ಮಮ್ಮಯ್ಯನೂ ಆ ಸಿದ್ಧ ಜನ ಮದ್ವೆ ಆಗಕ್ ಹೋಗಿದ್ರಾ? ಹಾ, ಹೇಳಕ್ಕ.
ಹೂ ಕಣೋನಾಗ, ನಿನ್ ಹೆಂಡತಿ ಹೇಳಿರೋದು ನಿಜಾನೇ. ಈಗಿನ ಪಂಚಾಯತಿ ಎಲ್ಲ ಕಲೆ ಹಾಕಿ ಎಲ್ಲ ಬೈದು ಕಳ್ಸಿದ್ರು ಅವ ಅಜ್ಜನ್ನು ನಿಮ್ಮ ಅಮ್ಮ ಇನ್ನು ಎಲ್ಲಾರ್ನು. ಹಾ, ಸದ್ಯ ಏನು ಶಿಕ್ಷೆ ದಂಡ ಅದು ಇದು ಅಂತನ ಹಾಕ್ಲಿಲ್ಲ. ಹಾ, ಯಾಕೆಂದ್ರೆ ಅವಜ್ಜಿ ಬಿಟ್ಟೋಗ್ ತಪ್ಪು ಮಾಡಿದ್ಲಲ್ಲ, ಅದಕ್ಕೇನೆ ಅವಜ್ಜಿಗೂ ಅವಜ್ಜಿಗೂ ಬುದ್ಧಿ ಹೇಳಿ ಕಳ್ಸಿರು. ನಿಮ್ಮ ಅಮ್ಮಿಗೂ ಅಷ್ಟೇನೆ ಬುದ್ಧಿ ಹೇಳಿ ಕಳ್ಸಿರು. ಇನ್ನೇನು ಶಿಕ್ಷೆ ಆತು ಕೊಡ್ಲಿಲ್ಲ. ಹಾ, ಅಷ್ಟಕ್ಕೆ ಸಂತೋಷ ಪಡ್ಬೇಕಷ್ಟೇ ನೀವು. ಇಲ್ಲಾಂದ್ರೆ ಏನೋ ದಂಡ ಗಿಂಡ ಕಟ್ಟಬೇಕು ಇಂತ ಕೆಲಸ ಮಾಡಿರೋದಕ್ಕೆ ಅಂದಿದ್ರೆ ಏನಿಲ್ಲ, ಕಷ್ಟ ಆಗೋದು. ಕುರಿಮರಿನೆಲ್ಲ ನಾ ಮಾರಿ ಕಟ್ಬೇಕಾಗಿತ್ತು ನಿಮ್ಮ ಅಮ್ಮಯ್ಯ. ಹಾ, ಅಗೋ ಅಲ್ಲಿ ಬರ್ತಾ ಇದ್ದಾಳೆ ನೋಡು, ನೀನೇ ಕೇಳು.
ಏನಮ್ಮ, ಯಾಕಿಂತ ಕೆಲಸ ಮಾಡ್ದೆ? ಹಾ, ಅಲ್ಲ, ನಿನಗೆ ಯಾಕಿಂತ ದುರ್ಬುದ್ಧಿ? ಹೋಗಿ ಹೋಗಿ, ಅಲ್ಲ, ಅಣ್ಣನ ಮುದುಕ ಆಗ್ಯವನಿ, ಈಗಲೂ ಆಗ್ಲೂ ನೆಗದ್ ಬೀಳಂಗಿದ್ದಾನೆ. ಆ ಅಜ್ಜಿನ ಮದ್ವೆ ಆಗುವಂಥದ್ದು ನಿನಗೇನ್ ಬಂದೈತಿ? ಹಾ, ಥೂ, ನಮಗೆ ತಲೆ ಎತ್ಕೊಂಡು ತಿರ್ಗಾಡಕ್ಕಾಗಲ್ಲ ನೀನಿಂತ ಕೆಲಸ ಮಾಡಿರೋದಕ್ಕೆ. ಹ್ಮ್, ನಿನಗೆ ಹೆಂಗಾದ್ರೂ ಮನ್ಸು ಬಂತು? ನಾನು ಅವತ್ತೇ ಹೇಳ್ದೆ, ಅವಜ್ಜನ್ ಸವಾಸ ಮಾಡಬೇಡ, ಅವ್ನು ಮಾತಾಡ್ಸ್ಬೇಡ, ಸರಿ ಇಲ್ಲ ಮುದ್ಕ, ಹೆಂಗಸ್ರ ಕಂಡ್ರೆ ಜಲ್ ಸುರ್ಸ್ಕೊಂಡು ಹೋಗ್ತಾನೆ ಅಂತಾನ. ನೀನು ಅವಜ್ಜ ಒಬ್ಬನೇ ಇದ್ದಾನೆ, ಏನೂ ಆಗಲ್ಲ, ಹಂಗೆ ಹಿಂಗೆ ಅಂತಾನ. ಅದು ಇದು ತಕೊಂಡೋಗಿ ಕೊಟ್ಟು ಈಗ ನೋಡು ಎಂತ ಕೆಲಸ ಮಾಡ್ಕೊಂಡಿದ್ಯಾ? ಹಾ.
ಸುಮ್ಮನಿರೋ, ಯಾರ್ಯಾರೋ ಏನೇನೋ ಹೇಳಿರು ಅಂತ ಹೇಳಿ ನೀನು ಹಂಗೆ ಮಾತಾಡ್ಬೇಡ. ನಾವೇನ್ ಮದ್ವೆ ಆಗಕ್ ಹೋಗಿರ್ಲಿಲ್ಲ, ಅಲ್ಲಿ ದೇವಸ್ಥಾನಕ್ಕೆ ಹೋಗಿದ್ವಿ ಅಷ್ಟೇನಿ. ಹಾ, ಅವಜ್ಜಿ ಸುಳ್ಳು ಹೇಳ್ತಾ ಇದ್ದಾಳೆ ಏನೋ. ಅಲ್ಲ, ಅವಜ್ಜಿನ ಬಿಟ್ಟು ಹೋಗಿದ್ಕೆ ನಾನು ಅವಳನ್ನ ಮದ್ವೆ ಆಗಕ್ ಹೋಗಿದ್ದೀನಿ ಅಂದ್ಕೊಂಡು ಆ ಸಣ್ಣ ಎಂಬಳ ಯಾವಳ ಅವನ ಇಲ್ಲ ಚಾಡಿ ಎಲ್ಲ ಚುಚ್ಚೇವಳೆ ಅವಜ್ಜಿನ ಹಂಗೆ ಅಂದ್ಕೊಂಡು ಬಂದವಳು ಅಷ್ಟೇನಿ. ಅಲ್ಲಿ ಏನು ನಡೀತಾ ಇರ್ಲಿಲ್ಲ, ಪೂಜೆ ಮಾಡ್ತಾ ಇದ್ವಿ ನಾನು ಅವಜ್ಜನ ಸೇರ್ಕೊಂಡು. ಅದಕ್ಕೇನೆ ಮದ್ವೆ ಆಗ್ತಾ ಇದ್ದಾರೆ ಅಂತ ತಿಳ್ಕೊಂಡವಳು ಅವಜ್ಜಿ. ಹಾ, ನಾವ್ ಎಷ್ಟು ಹೇಳಿದ್ರು ನಂಬ್ತಾ ಇಲ್ಲ, ನೀವು ಅದನ್ನೇ ನಿಜ ಅನ್ಕೊಂಡಿದ್ಯಲ್ಲ. ಸುಮ್ಮನಿರು, ಹಂಗೆಲ್ಲ ಏನೂ ಇಲ್ಲ. ನಾನೇನೇನು ಹಂಗೆಲ್ಲ ಮದ್ವೆಗಿದ್ವಿ ಏನು ಆಗಕ್ ಹೋಗಿರ್ಲಿಲ್ಲ. ನಡಿ, ಈ ಗಂಗಿನಿ ಎಲ್ಲ ಹೇಳ್ಬಿಟ್ಲೇನ ಇಲ್ಲಿ ಬಂದು.
ಸುಮ್ನಿರತ್ತೆ, ಸುಮ್ನಿರು. ಯಾಕೆ ಇನ್ನ ಇನ್ನ ನಾನು ನಾಟಕ ಮಾಡ್ತೀಯ? ಯಾಕೆ ಸುಳ್ಳು ಹೇಳ್ತೀಯ? ಇರೋ ಸತ್ಯನ ಒಪ್ಕೋ. ಹಾ, ಸುಮ್ಮನೆ ಎಲ್ಲಾರ ಮುಂದೆನು ಮರ್ಯಾದೆ ಹೋಯ್ತಲ್ಲ ನಿಂದು. ಹಾ, ನಿಂದು ಹೋಗಿದ್ದಲ್ದೇನೆ ನಮ್ಗೂನು ಮರ್ಯಾದೆ ಇರಲ್ಲ ಊರಾಗಿ. ಹಾ, ಇನ್ನ ಸುಳ್ಳು ಹೇಳ್ತೀಯಲ್ಲ, ಮದ್ವೆ ಆಗಕ್ ಹೋಗಿರ್ಲಿಲ್ಲ ಅಂತಾನ. ಮತ್ತೆ ಆ ಅಜ್ಜ ಕೊಟ್ಟಿರೋ ಸೀರೆ, ಒಡವೆ ಎಲ್ಲ ಹಾಕೊಂಡಿದ್ಯಾ? ಹಾರ ಹಾಕೊಂಡ್ ಆಲೇನೆ ಇನ್ನೇನ್ ತಾಳಿ ಕಟ್ಟಬೇಕಾಗಿತ್ತಂತಲ್ಲ ಅವಜ್ಜ ನಿನಗೆ? ಹಾ, ಹೆಂಗ್ ಹೆಂಗ್ ಅವಜ್ಜಿ ಬಂದು ತಡ್ದವಳೆ, ಇಲ್ದಿದ್ರೆ ಇಟತ್ತಿಗೆ ಮದ್ವೆ ಆಗೋಗಿರೋದು. ಗಂಗಿ, ಸುಮ್ಮನಿರ್ತೀಯಾ? ನಡಿ ನೀನ್ ಒಳಕ್ಕೆ ಸುಮ್ಮನೆ. ಹ್ಮ್.
ಯಾಕಮ್ಮ ಬಾಯಿ ಮುಚ್ಚಿಸ್ತೀಯಾ? ಹಾ, ಯಾಕೆ?
ಏ ಭಾಗ್ಯಮ್ಮ, ಹೋಗಿ ನಿಮ್ಮಂತಕ್ ನೀನು. ಬಂದ್ಬಿಡ್ತಾಳೆ ಇಲ್ಲಿಗೆ ಎಲ್ಲ ತಕುನು. ಏ ಗಂಗಿ, ನೀನ್ ಒಳಕ್ ಹೋಗಿ, ನಾನು ನನ್ನ ಮಗಂತಾಗ ಏನೋ ಹೇಳ್ಬೇಕು. ಆಯ್ತು ಬಿಡಮ್ಮ, ಹೋಗ್ತೀನಿ. ಅಯ್ಯೋ, ನೀನ್ ಯಾಕೆ ಹಂಗಾಡ್ತೀಯ? ಅಯ್ಯೋ ಅಯ್ಯೋ, ಅಲ್ಲ, ಮಾಡ್ಬಾರ್ದು ತಪ್ಪು ಮಾಡ್ಬಿಟ್ಟು ನಿಂದೆ ಜೋರಾಗೈತಿ. ಯಾಕೆ ಕಷ್ಟ? ಹಾ, ನಿನ್ ಗಂಡ ನಾನೇನು ಕರ್ಕೊಂಡು ಹೋಗಿಲ್ಲ, ಹೋಗು ಸುಮ್ಮನೆ. ಏ, ಏನ್ ಹಂಗ್ ಮಾತಾಡ್ತಾ ಇದೆಯಲ್ಲ? ಸ್ವಲ್ಪನೂ ನಾಚಿಕೆ ಇಲ್ದಲೇನೆ? ಸುಮ್ಮನಿರು. ಏ, ನಮ್ ಸುದ್ದಿ ಯಾಕೆ ಮಾತಾಡ್ಬೇಕು? ಅವಳು ಮುಚ್ಕೊಂಡು ಹೋಗ್ಬೇಕು, ತನ್ನ ಕೆಲಸ ತನ್ ಮಾಡ್ಕೊಂಡು. ಇಲ್ಲಿ ಬರಬಾರ್ದು ಕಂಡಾರ್ ಮನೆ ಸುದ್ದಿ ಕಟ್ಕೊಂಡು. ಹೋಗ್ತೀನಿ ಬಿಡು. ಏನೋ ಒಂದೇ ಊರಾಗ ಅಂದ್ಮೇಲೆ ಏನೋ ಒಂದೆರಡು ಮಾತು ಹೇಳ್ತಾರೆ, ಅದಕ್ಕೆ ಹಿಂಗ್ ನಾಯಿ ಆಡ್ದಂಗ್ ಆಡ್ತೀಯಲ್ಲ. ನನಗೇನಾಗ್ಬೇಕಾಗೈತಿ? ಹೋಗ್ತೀನಿ ನಾನು. ಹೋಗಿ, ಇಲ್ಲಿ ಯಾರು ಕರ್ದಿಲ್ಲ ನಿನಗೆ. ಏನು ಬುದ್ಧಿ ಬಾ ಹೇಳ್ಬಾರಮ್ಮ ಅಂತಾನ. ಹಾ, ಇವಳೊಬ್ಳೆ ಬುದ್ಧಿವಂತೆ ಅಮ್ಮಂಗೆ ಹೇಳಕ್ ಬಂದ್ಬಿಡ್ತಾಳೆ.
ಗಂಗಿ, ಹೋಗು, ಕಾಪಿ ಕಾಸ್ಕೊಬರಕ್ ಹೋಗಿ. ಹೇಳಮ್ಮ, ಯಾಕಿಂತ ಕೆಲಸ ಮಾಡ್ದೆ? ಹಾ, ನಿನಗೇನ್ ಸಾಲದಾಗಿತ್ತು? ಸುಮ್ಮನೆ ಇದ್ದಿದ್ರೆ ಆಗ್ತಿರ್ಲಿಲ್ಲ ಕುರಿ ಕಾಯ್ಕೊಂಡು. ಅದಕ್ಕೇನಾ ಕುರಿನೆಲ್ಲ ನನ್ನ ತಲೆ ಕಟ್ಟಿ ನೀನು ಆ ಮುದ್ಕನ್ ಕರ್ಕೊಂಡು ಹೋಗಿರೋದು? ಹಾ?
ಅಯ್ಯೋ, ಮೆತ್ತಗ್ ಮಾತಾಡೋ ನಾಗ. ನಾನು ನಿಜವಾಗ್ಲೂ ಆ ತಾತನ್ನ ಮದ್ವೆ ಆಗಕ್ ಹೋಗಿರ್ಲಿಲ್ಲ.
ಮತ್ತೆ ಎಲ್ಲರೂ ಹೇಳ್ತಾ ಇದ್ದಾರೆ ಮದ್ವೆ ಆಗಕ್ ಹೋಗಿದ್ರು ಅಂತಾನ, ನೀನು ಇಲ್ಲ ಅಂತ ಹೇಳ್ತಾ ಇದ್ಯಾ? ಹಾ.
ಅಯ್ಯೋ ನಾಗ, ಆ ಅಜ್ಜಂತಾಗೆ ಒಡವೆ ಇದ್ವು, ಒಡವೆ ಆಮೇಲೆ ದುಡ್ಡು ಎಲ್ಲ ಇತ್ತು. ಹೆಂಗಾದ್ರೂ ಮಾಡಿ ಆ ಅಜ್ಜಂತಾಗೆ ಒಡವೆ ಎಲ್ಲನ ನಾನೇ ಇಸ್ಕಮನ ಅಂತನ ಅಂದ್ಕೊಂಡೆ. ಅದೇ ಆ ಅಜ್ಜ ನಾನು ಮದ್ವೆ ಆಗ್ಬೇಕು ಅಂತಂದ. ಮದ್ವೆ ಆಗ್ಬೇಕಾ ಆದ್ರೆ ಕೊಡ್ತೀನಿ, ಇಲ್ದಿದ್ರೆ ಕೊಡಲ್ಲ. ಆ ಸಣ್ಣ ಎಂಬಳ ಇದ್ದಾಳೆ, ಅವಳನ್ನ ಮದ್ವೆ ಆಗ್ತೀನಿ ಅಂದ. ಅನ್ಯಾಯವಾಗಿ ಅವಳು ಯಾಕೆ ಬಿಟ್ಕೊಡ್ಬೇಕು? ಆ ಮುದ್ಕೈ ಹೆಂಗಿದ್ರು ಇವತ್ತು ನಾಳೆಕ ಸಾಯಂಗ ಇದ್ದಾನೆ, ಹೋಗಿ ತಾಳಿ ಕಟ್ಟಿಸ್ಕೊ ಬಂದ್ಬಿಟ್ಟು ಅವನ ಹತ್ರ ಇರೋ ದುಡ್ಡು ಒಡವೆ ಎಲ್ಲನ ಇಸ್ಕೊಂಬಿಡಣ. ಆಮೇಲೆ ಆ ಮುದ್ಕಾಯಿ ಇವತ್ತು ನಾಳೆಕ ಸಾಯ್ತಾನೆ, ಆಮೇಲೆ ನಾನು ಆರಾಮಾಗಿ ನಿನ್ನೂ ಚೆನ್ನಾಗಿ ನೋಡ್ಕೋಬೋದು. ನಿನಗೂ ಅಷ್ಟು ದುಡ್ಡು ಕೊಟ್ಟಿದ್ರೆ ನಾವು ಒಂದು ಬೇರೆ ಮನೆ ತಗೊಂಡು ಆರಾಮಾಗಿರ್ಬೋದು. ನಿನಗೂ ಕೇಳ್ದಷ್ಟು ದುಡ್ಡು ಕೊಡ್ತಿದ್ದೆ ನಾನು. ಅದಕ್ಕೇನೆ ನೀನ್ ಚೆನ್ನಾಗಿರ್ಲಿ ಅಂತನ ನಾನು ಹಿಂಗೆಲ್ಲ ಮಾಡಿದ್ದು. ಸಾಯಕ್ಕಿನ್ನ ಮುಂಚೆ ನನ್ನ ಮಗ ಬುಸ್ ಬುಸ್ನಾಗ ಸುಖವಾಗಿರ್ಬೇಕು, ಅವನು ಕೂಲಿ ಪಾಲಿ ಹೋಗ್ಬಾರ್ದು, ಅವನು ಒಂದ್ ಎಕರೆ ಜಮೀನ ಎಲ್ಲನ ತಗೊಂಡು ಏನನ್ನ ಕೆಲಸ ಮಾಡ್ಕೊಂಡಿರ್ಲಿ, ಇಲ್ಲಾಂದ್ರೆ ಏನನ್ನ ವ್ಯಾಪಾರ ಮಾಡ್ಲಿ ಅಂತಾನ ನಾನು. ಅವೆಲ್ಲ ಒಡವೆನ ನಿನಗ್ ಕೊಡೋಣ ಅಂತಾನ ಇಂಥ ಕೆಲಸ ಮಾಡ್ದೆ ಅಷ್ಟೇ ಕಣು ನಾಗ, ನಿನ್ಗೋಸ್ಕರ ಅಷ್ಟೇನೆ. ಹಾ, ನಾವು ಎಷ್ಟ್ ದಿನ ಅಂತೇಳಿ ಬಡವರಾಗೆ ಇರೋದು ಹೇಳು. ಹಾ, ಆ ನಿಧಿ ಸಿಕ್ತು, ಆದ್ರೆ ಏನ್ ಮಾಡೋದು, ಅದೆಲ್ಲ ನಾಸೇಳಿ ಬಂದು ಹಾಳು ಮಾಡಿ ಹೋದ್ಲು. ಅವಾಗ ನಾವು 1 ಎಕರೆ 2 ಎಕರೆ ಜಮೀನನ ತಾಂಬ್ಲಿಲ್ಲ ಹೋಗತ್ತ.
ಈಗ್ಲಾದ್ರೂ ಜಮೀನ್ ತಗೊಂಡು ನಿನಗೆ ನಿನ್ನ ಹೆಸ್ರಿಗೆ ಮಾಡ್ಸೋಣ ಅಂತಾನ ನಾನು ಯೋಚನೆ ಮಾಡಿದೆ ಅಷ್ಟೇನೆ. ಹಾ, ನಾನೇನೇನು ನಿಜವಾಗ್ಲೂ ಮದ್ವೆ ಆಗಕ್ ಹೋಗಿರ್ಲಿಲ್ಲ ಆ ಅಜ್ಜನ್ನ. ಹಾ, ಆದ್ರೆ ಈ ಅಜ್ಜಿ ಬತ್ತಾಳೆ ಎಂಬುದು ಗೊತ್ತಾಗ್ಲಿಲ್ಲ ನನಗೆ. ಆ ಅಜ್ಜಿ ಬರಲ್ಲ ಅಂತ ಹೇಳಾಗಿಲ್ಲ ಅಂತೆ, ಸಾಯತಕ ನಾನು ಬರಲ್ಲ ಈ ಮನೆಗೆ, ನೀನೇನಾದ್ರೂ ಮಾಡ್ಕ ಅಂತಾನ ಆ ಅಜ್ಜನ್ ತಗ ಹೇಳಾಗಿದ್ಲಂತೆ. ಅದಕ್ಕೆ ಹೆಂಗೂ ಬರಲ್ಲ ಬಿಡು ಆ ಅಜ್ಜಿ ಅಂತ ನಾ ತಿಳ್ಕೊಂಡು ಸುಮ್ಮನೆ ಮದ್ವೆ ಆಗೋ ಥರ ನಾಟಕ ಮಾಡಕ್ ಹೋಗಿದ್ದೆ ಅಷ್ಟೇ ಕಣೋ. ಹ್ಞೂ, ನಿನ್ನ ಹೆಂಡತಿ ಈ ಭಾಗ್ಯಮ್ಮ ಆ ಪಂಚಾಯತಿಗೆ ಹೇಳಿದ್ದೆಲ್ಲನ ನಿಜ ಅಲ್ಲ, ಹ್ಞೂ, ಸುಳ್ಳು.
ಆ, ನೀನ್ ಹೇಳೋದು ನಿಜಾನಾ? ನನಗೋಸ್ಕರ ನನಗೆ ಆಸ್ತಿ ಮಾಡ್ಬೇಕು ಅಂತ ನೀನು ಮದ್ವೆ ಆಗೋ ಥರ ನಾಟಕ ಮಾಡಕ್ ಹೋಗಿದ್ದ? ಆ?
ಹ್ಞೂ ಕಣೋ ನಾಗ, ನಿನಗೋಸ್ಕರನೇ. ಪಾಪ ನೀನು, ನಾನು ನಾನು ಎಷ್ಟು ದಿನ ಇರ್ತೀನೋ, ನಿಮ್ಮಪ್ಪ ಎಷ್ಟು ದಿನ ಇರುತ್ತೋ ಏನೋ ಗೊತ್ತಿಲ್ಲ. ಅದಕ್ಕೆ ನಾವು ಸಾಯತ್ಕೂ ಮೊದಲು ನಿಮ್ಗೊಂದು ಒಳ್ಳೆ ಮನೆ ಕಟ್ಟಿಸ್ಕೊಟ್ಟು 1 ಎಕರೆ 2 ಎಕರೆ ಜಮೀನು ಕೊಡಿಸಿ ಸುಖವಾಗಿರಂಗ್ ಮಾಡೋಣ ನಿನ್ನು ನಿನ್ನ ಹೆಂಡ್ತಿನೂ ಅಂತ ಹೇಳಿ ಅಂದ್ಕೊಂಡಿದ್ದೆ. ಅದಕ್ಕೋಸ್ಕರನೇ ಹಿಂಗೆ ಮಾಡಿದೆ ಅಷ್ಟೇನೆ. ಆ ಮುದ್ಕನ್ ಮದ್ವೆ ಆಗಿ ನಾನು ಯಾಕೆ ಅವನ ಮನೆಗೆ ಹೋಗಿರೋಣ ಹೇಳು? ಹಾ, ನಿಮಗೆ ಆಸ್ತಿ ಸಿಗುತ್ತಲ್ಲ, ಸುಮ್ಮನೆ ಮದ್ವೆ ಆಗೋ ಥರ ನಾಟಕ ಮಾಡೋದು, ಆಮೇಲೆ ಒಡವೆ ಎಲ್ಲ ಸಿಕ್ಕಿದ್ಮೇಲೆ ಆ ಮುದ್ಕನ್ ಬಿಟ್ಟು ಬರೋಣ ಅಂತನ ಅಂದ್ಕೊಂಡಿದ್ದೆ ಕಣೋ. ಹಾ, ಆದ್ರೆ ಏನ್ ಮಾಡ್ತೀಯ, ಆ ಅಜ್ಜಿ ಬಂದು ಎಲ್ಲ ಕೇಳಿ ಸಿಕ್ಕಿದ್ಲು, ಬರಲ್ಲ ಅಂತ ಹೋದಾಳು, ಬಂದೇವಳು ನೋಡು. ಹಾ.
ಹೌದೇನಮ್ಮ, ನನಗೋಸ್ಕರ ಇಷ್ಟೆಲ್ಲ ಮಾಡ್ದ? ಅಯ್ಯೋ ಹೋಗ್ಲಿ ಬಿಡು, ಇನ್ನೇನ್ ಮಾಡೋಕ್ಕಾಗುತ್ತೆ. ಈಗಂತೂ ಮದ್ವೆನೂ ಆಗ್ಲಿಲ್ಲ, ಒಡವೆನೂ ಸಿಗ್ಲಿಲ್ವಲ್ಲ. ಅಲ್ಲ, ಕೊಳ್ಳಾಗ ಯಾತ ಹಾಕ್ಯಣಿದ್ಯಾ ಆ ಅಜ್ಜಂದೇನ ಸರ?
ಹ್ಞೂ ಕಣೋ. ಅಯ್ಯೋ ರಾಮ, ನನ್ನ ಬ್ಯಾಗು ಅಲ್ಲೇ ಬಿಟ್ಟು ಆ ಅಜ್ಜಿ ಹಿಡ್ಕೊಂಡಿದ್ಲೇನಪ್ಪ. ಈ ಕೇಳಕ್ ಬತ್ತಾಳೋ ಹೆಂಗೋ, ಇದನ್ನಾದ್ರೂ ಬಚ್ಚಿಕ್ಕಮ್ಮನ ಬಿಡು ನಡಿ. ಅವಳೇನಾರ ಬಂದ್ರೆ ನಿಮ್ಮಮ್ಮ ಹೇಳ್ದಾಳೆ ಅಂದ್ರೆ ಇಲ್ಲ ಅಂತ ಹೇಳು ಹಂಗ. ಹಾ.
ಹ್ಞೂ, ಸರಿ ಸರಿ, ಹಂಗೆ ಮಾಡ್ತೀನಿ. ಆ ಅಜ್ಜಿ ಬಂದು ಕೇಳಿರೆ ಇಲ್ಲ ಅಂತ ಹೇಳ್ತೀನಿ, ನೀನು ಒಳಕ್ ಹೋಗಿ ಬಚ್ಚಿಕೆ.
ಸರಿ ಕಣೋ ನಾಗ. ಆದ್ರೆ ಇನ್ನೊಂದು ಹೇಳು, ನೀನು ಹಿಂಗೆಲ್ಲನ ಅವಮಾನ ಮಾಡಿರೋದಕ್ಕೆ ನಮ್ಮಮ್ಮ ಎಲ್ಗೋಗೈತೋ ಏನೋ ಗೊತ್ತಿಲ್ಲ. ನಮ್ಮಮ್ಮಗೆ ಏನಾನ ಹೆಚ್ಚು ಕಮ್ಮಿ ಆದ್ರೆ ನೀನೇ ಕಾರಣ, ಹಂಗೆ ಹಿಂಗೆ ಅಂತನ ಎದುರಿಸ್ಬಿಡು ಆ ಮುದುಕಿಗೆ ಹಂಗ. ಹ? ತಿರ್ಗಾ ಈ ಮನೆ ಕಡಿಕೆ ತಲೆನೇ ಹಾಕಲ್ಲ ಅವಳು. ಹೋದ್ರು ಹೋಗ್ಲಿ ಅಂತ ಸುಮ್ಮನೆ ಹಾಕ್ತಾಳೆ.
ಹ್ಞೂ ಸರಿ ಆಯ್ತು, ಹೋಗು ಒಳಗೆ. ಚೀಲದ ಮಗಳಾಗಿ ಬಚ್ಚಿಕೆನ್ ಕುತ್ಕ. ಒಳಗೆ ಬಂದು ಹುಡ್ಕಾಡಿರು ಕಾಣಬಾರ್ದು, ಯಾತನ ರೊಗ್ಗೊತ್ಕೊಂಡು ಕೂತ್ಕೊಬಿಡು ಹಂಗ. ಹಾ, ಆ ಅಜ್ಜಿ ಬಂದ್ರು ನಮ್ಮಮ್ಮ ಬಂದೇ ಇಲ್ಲ ಮಂತಕ್ಕೆ ಅಂತನ ಹೇಳ್ತೀನಿ. ನಿನ್ನಿಂದ ನಮ್ಮಮ್ಮ ಎಲ್ಗೋ ಹೋಗೈತೆ, ಏನಾನ ಹೆಚ್ಚು ಕಮ್ಮಿ ಆದ್ರೆ ನೀನೇ ಕಾರಣ, ಪೊಲೀಸ್ನವ್ರಿಗೆ ಹೇಳ್ತೀನಿ, ನೀನು ಹಿಡ್ಕೊಂಡೋಗಿ ಜೈಲ್ಗೆ ಹಾಕ್ತಾರೆ ಅಂತ ಅಜ್ಜಿನ ಎದುರಿಸ್ತೀನಿ. ಅವಾಗ ಎದ್ರಕೊಂಡು ಸುಮ್ಮನೆ ಆಗ್ತಾಳ ಅಜ್ಜಿ. ಹಾ.
ಸರಿ ಸರಿ, ಹಂಗೆ ಮಾಡು.
ಅಯ್ಯೋ, ನನಗೋಸ್ಕರ ಇವಮ್ಮಯ್ಯ ಎಷ್ಟೆಲ್ಲ ಕಷ್ಟಪಡ್ತೈತಿ. ನನ್ನ ಚೆನ್ನಾಗಿಟ್ಟಿರ್ಬೇಕು, ನಮ್ಮಮ್ಮ ಇಲ್ದಿದ್ರು ನಾನು ಸುಖವಾಗಿರ್ಬೇಕು ಅಂತನ ಆಸ್ತಿ ಮಾಡ್ಬೇಕು ಅಂತ ಏನೇನೋ ಪ್ರಯತ್ನ ಮಾಡ್ತೈತಿ. ಅಯ್ಯೋ, ಎಲ್ಲ ನನಗೋಸ್ಕರ ಪಾಪ. ಸದ್ಯ ಆ ಅಜ್ಜಿ ಬಂದಿಲ್ವಲ್ಲ. ಹಾ, ಏನು ಬಂತಾಳ ಇವಾಗ್ಲಾಗಲನ? ಏನಾಗ ತಗೊಳ್ಳೋ ನಿಮ್ಮಮ್ಮನ ಬ್ಯಾಗು, ನಿಮ್ಮಮ್ಮಯಿಂದಿದ್ರಾಗ ಯಾಳೆ ಸೀರೆ ಐತಿ, ನಂದು ಒಡವೆ ಹಾಕಿ ಬಂದವಳೆ ನಿಮ್ಮಮ್ಮಯ್ಯ. ಸೀರೆನು ಒಡೆಯನು ಬಿಚ್ಕೊಡಕ್ಕೆ ಹೇಳು. ಹಾ, ನಮ್ಮಮ್ಮ ಎಲ್ಲಿ ಬಂದೈತೆ? ನಮ್ಮ ಅಂತಕ್ಕೆ ಬಂದಿಲ್ಲ. ಹಾ, ನೀನು ಮರ್ಯಾದೆ ತೆಗ್ದೆ ಅಂತ ಹೇಳಿ ಅದು ಎಲ್ಲಿಗೆ ಹೋಗಿ ತಪ್ಪಿಸ್ಕೊಂತ ಏನೋ ನಮ್ಮಮ್ಮ ಮಂತಕ್ಕೆ ಬಂದಿಲ್ಲ. ಏನಾನ ಹೆಚ್ಚು ಕಮ್ಮಿ ಆದ್ರೆ ನಿನ್ನ ಮೇಲೆ ಕಣಜ್ಜಿ, ಪೊಲೀಸ್ನವ್ರಿಗೆ ಹಿಡ್ಕೊಡ್ತೀನಿ. ನಮ್ಮಮ್ಮ ಏನಾನ ಮನೆಗೆ ಬರ್ಲಿಲ್ಲ ಅಂತಂದ್ರೆ. ಹಾ, ಒಡವೆ ಅಂತೆ ಒಡವೆ, ನಮ್ಮಮ್ಮ ಕಾಣ್ತಿಲ್ಲ ಅಂತ ನಾನು ತಲೆ ಕೆಡಿಸ್ಕೊಂಡಿದ್ನಿ. ಪಂಚಾಯತಿಯಿಂದನ ಅದು ಎಲ್ಲಿಗೆ ಹೋತು ಅಂತನೂ ಗೊತ್ತಿಲ್ಲ, ಮನೆಯಕ್ಕೆ ಬಂದಿಲ್ಲ. ಹಾ, ಏನಾನ ಬರ್ದಂಗೆ ಏನಾನ ಹೆಚ್ಚು ಕಮ್ಮಿ ಆಗ್ಲಿ, ಅವಾಗಿರೋದು ನಿನಗೆ.
ಏನು, ನಿಮ್ಮಮ್ಮ ಮಂತಕ್ ಬರ್ಲಿಲ್ವಾ? ಮತ್ತೆ ಇನ್ನೆಲ್ಲಿಗೆ ಹೋದ್ಲು ನಾಗ? ನೋಡಕ್ಕಿಲ್ವೇನೋ? ಬಂದಿರ್ಬೇಕೇನೋ? ಇಲ್ಲ ಕಣಜ್ಜಿ, ಬಂದಿಲ್ಲ. ತತ್ತ ಬ್ಯಾಗ್ನ ಇಲ್ಲಿ ಕೊಟ್ಟು ಹೋಗು. ನಮ್ಮಮ್ಮ ಎಲ್ಲಿ ಗೊತ್ತೋ ಏನೋ, ಏನಾನ ಹೆಚ್ಚು ಕಮ್ಮಿ ಆಗ್ಲಿ ಅವಾಗಿರೋದು. ಅಯ್ಯೋ ದೇವ್ರಿ, ನನ್ನ ಒಡವೆ ಸೀರೆ ಎಲ್ಲನ ಇಸ್ಕೊಂಡು ಹೋಗೋಣ. ಅವಳು ಬ್ಯಾಗ್ ಕೊಟ್ಟು ಅಂತಾನ ಬಂದ್ರೆ ಇನ್ ಮನೆಗೆ ಬಂದಿಲ್ಲ ಅಂತೀಯಲ್ಲ, ಮತ್ತೆ ಎಲ್ಲಿಗೆ ಹೋದ್ಲು? ಎಲ್ಲಿಗೆ ಹೋತು ಅಂದ್ರೆ ನನಗೇನು ಗೊತ್ತು? ಆ ನೀನು ಅವಮಾನ ಮಾಡಿದ್ಯಲ್ಲ ಎಲ್ಲಾರನ್ನು ಪಂಚಾಯತಿಗೆಲ್ಲ ಕಲೆ ಹಾಕಿ, ಅದಕ್ಕೆ ನಮ್ಮ ಅಮ್ಮಯ್ಯ ಬೇಜಾರಾಗಿ ಎಲ್ಲಿ ಎಲ್ಲೇನ ಸಾಯಕ್ಕೆ ಕೀಯಕ್ಕೆ ಏನಾನ ಓತೋ ಏನೋ. ಅಯ್ಯೋ, ಏನಾನ ಹೆಚ್ಚು ಕಮ್ಮಿ ಆಗ್ಲಿ ನಿನ್ನ ಮೇಲೇನೆ. ಅಯ್ಯಪ್ಪ, ಇಲ್ಲೇ ನಾನೇನು ಮಾಡಿಲ್ಲ ಕಣೋ. ಅವಳು ಮಾಡಿರೋ ತಪ್ಪಿಗೆ ಪಂಚಾಯತಿ ಕಲೆ ಹಾಕಿ ಎಲ್ಲಾರ ತಗೊಂಡು ಉಗಿಸಿದ್ದೀನಿ. ಇನ್ನೊಂದ್ಸಲ ಇಂಥ ಕೆಲಸ ಮಾಡಬಾರ್ದು ಅಂತ ಅಷ್ಟೇನೆ. ಹಾ, ಬುದ್ಧಿ ಬರ್ಲಿ ಅಂತಾನ ನನ್ನ ಗಂಡಗೂ ಉಗ್ತವ್ರೆ. ಏನ್ ನಿಮ್ಮ ಅಮ್ಮಗೆ ಒಬ್ಳಿಗೆ ಅಲ್ಲ. ತಗ ಬ್ಯಾಗ. ಹಾ, ಎಲ್ಲಿಗೋದ್ಲೋ ಏನೋ, ಬತ್ತಾಳೆ ಹೇಳು. ನೀನೇನು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಅಯ್ಯೋ ದೇವ್ರಿ, ಎಲ್ಲಿಗೆ ಹೋದ್ಲ ಅವಳು ಸಾಕಿ? ಎಲ್ಲಿಗೆ ಹೋದ್ರು ಬತ್ತಾಳೆ. ಅವಳು ಯಾತಕ್ ಸಾಯಕ್ ಹೋಗ್ತಾಳೆ? ಹಾ, ಎಲ್ಗೂ ಹೋಗಿರಲ್ಲ, ಇಲ್ಲೇ ಎಲ್ಲ ಊರ್ ಮಗ್ಲಾಗೆಲ್ಲ ಕುಂತಿರ್ತಾಳೆ ಅಷ್ಟೇನೆ. ಎಲ್ಲ ಆಡ್ಕೆಂತಾರೆ ಅಂತಾನ ಮನೆಗೆ ಬರ್ದಲೇನೆ. <laughs> ಮುಕ್ಕಿ ಹೋತು ಸದ್ಯ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.